ನೋಡಪ್ಪ ಶಿವಪ್ಪ, ನಿಂಗಾಕಿ ಬಿದ್ದಿರೋದ ದೊಡ್ಡಗದೈತಿ ಅಂತದ್ರ ಆಕಿ ಕೂಡ ಜಗಳ ಮಾಡಿ ಬಂದಿಯಲ್ಲ.
ಅಲ್ಲೋ ಅಣ್ಣ, ಆಕೆ ನೋಡ್ರಿ ಎಷ್ಟು ದಿಮಾಕ್ ಮಾಡ್ತಾಳ. ಮೊಬೈಲಾಗ ಆನ್ಲೈನ್ ಇದ್ರೆ ಮೆಸೇಜ್ ಮಾಡಲ್ಲ, ನಾನು ಮಾಡಿರೋ ಮೆಸೇಜ್ ಒಂದು ನೋಡಲ್ಲ. ಏ ತನಗೆ ಏನರ ಬೇಕಾದ್ರೆ ಫೋನ್ ಮಾಡ್ತಾಳೆ, ನನಗೆ ಏನರ ಬೇಕಾದ್ರೆ ಕಾಲ್ ಮಾಡಿದ್ನಿ ಅಂದ್ರೆ ಹಣ್ಣದೇನ ಆಮೇಲೆ ಕಾಲ್ ಮಾಡ್ತೀನಿ ಕಾಲ್ ಕಟ್ ಮಾಡಿಬಿಡ್ತಾಳೆ.
ಓ, ಇದು ಆ ಕೇಸ. ನೋಡು, ಕಷ್ಟ ಆದರೂ ಪರವಾಗಿಲ್ಲ, ನಿಂಗೊಂದು ಮಾತು ಹೇಳ್ತೀನಿ, ಕೈಗೆ ಕೆಲಸ ಕೊಡು, ಆಕಿ ಸವಾಸ ಬಿಟ್ಟು ಬಿಡು.
ಮೊದಲು ಪ್ರೀತಿ ಅಣ್ಣ, ಹೆಂಗೆ ಬಿಡಲಿ?
ನಿನಗೆ ಇದು ಮೊದಲು ಪ್ರೀತಿ, ಆದ್ರೆ ಅಕ್ಕಿಗೆ ನೀನು ಯೂಸ್ ಮಾಡ್ಕೊಂಡು ಕೈ ಬಿಡ್ತಾಳು.
ಅದಕ್ಕೆ ನಾನು ಸಿಕ್ಕಾಗಮ್ಮ ಕೈ ಬಿಡ್ತಿರ್ತೀನಿ.
ಅಬಾ ಬಾ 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 ದೇವ್ರ, ಇವ್ನ ಕೈ ಬಿಡಾಕರ ಒಂದು ಹುಡುಗಿ ಕೊಟ್ಟು, ನನ್ನ ಕೈ ಕೆಲಸ ಬಿಡ್ಸೋಕ್ಕೂ ಒಂದು ಹುಡುಗಿ ಕೊಡಲಿಲ್ಲಲ್ಲ. ನೀ ಇಲ್ಲ ಇಲ್ಲ.
ಹೋಗ್ಲಿ ಬಿಡೋಣ, ನಿನಗಂತ ಒಂದು ದೇವರು ಐಟಮ್ ಸೃಷ್ಟಿ ಮಾಡೇ ಮಾಡಿರ್ತಾನ.
ಐಟಮ್ಮನ ಬ್ಯಾಡು, ಕೇಳಕ್ಕೆ ಭಾಳ ಸಂಕಟ ಆಕೈತಿ.
ಹೋಗ್ಲಿ ಬಿಡು.
ನಡಿಪ್ಪ, ಇವತ್ತು ಭಾಳ ದುಃಖ ಆಗೈತಿ, ಎಣ್ಣೆ ಆರಾಮ ಹೊಡ್ಯಾಮಂತ.
ನೋಡೋಣ, ನನ್ನ ಕಿಶೇರ್ದು ಒಂದು ತಿಂಗಳಾತು, ಕುಂಡಿ ಮಾರ್ತಾರನಂದ್ರೆ ಅದನ್ನ ಯಾರು ತಗೊಳಲ್ಲ.
ಅಲ್ಲ, ಅದನ್ನ ಯಾರು ತೊಗೊಳಲ್ಲ ಬಿಡು, ಏನಾರ ಒಂದು ವ್ಯವಸ್ಥೆ ಮಾಡೋಣಂತ ಬಾ. ನೋಡು, ದೇವ್ರ ಹೆಣ್ಣು ಕೊಡ್ಲಿಕ್ಕಂದ್ರು ಎಣ್ಣೆಗೆ ಒಂದು ದಾರಿ ಮಾಡಿಕೊಟ್ಟ.
ಏನದು?
ಅಲ್ಲಿ ನೋಡು, ಆ ಗಾಡಿ ಯಾರ್ದಂತ ಗೊತ್ತೈತ ನಿಂಗೆ?
ಇಲ್ಲ, ಗೊತ್ತಿಲ್ಲ. ಯಾರ್ದದು?
ನಂಗೂ ಗೊತ್ತಿಲ್ಲ. ಒಂದು ಬಾಟ್ಲಿ ಹುಡುಕ್ ಮೊದ್ಲು.
ಅದೇ ಅದಕ್ಕೆ ಇವಾಗ? ಹೇ ಮರೆ, ನಿಂಗೆ ಹೇಳಕ್ ಗೊತ್ತೈತಿಲ್ಲ.
ಆಗಲ್ಯಾರ ಹೇತ್ ಬಂದಿನಪ್ಪ, ಮೊದ್ಲ ಬಾಟ್ಲಿ ಹುಡುಕೋ ಮರೆ, ಅದ್ರ ಪೆಟ್ರೋಲ್ ತೆಗೆದು ಮಾರಿ ಕುಡಿಯಾಕ ರೊಕ್ಕ ಮಾಡ್ಕೋಮ. ಯಾವ ಮರೆ ಅವ.
ಅಬಾ ಬಾ ಬಾ ಬಾ, ಏನ್ ತಲಿಯೋ ಮರೆ ನಿಂದು. ಯಾರ್ದ್ರ ಮನೆ ಆ ಮಾಡದಿದ್ರ ನಿನ್ನ ಮುಂದೆ ಬಿಟ್ರೆ ಸಾಕು, ಆ ಮನೆ ಆಟೋಮೆಟಿಕ್ ಸರ್ವನಾಶ.
ನೀ ಅಂದಿದ್ದು ಗೂಟ ಇಟ್ಟಂಗೆ ಆತು ನನಗೆ. ನೀ ಮನೆಗೆ ಹೋಗ್ಬಿಡ್ತಮ್ಮ, ನಾ ಎಣ್ಣೆ ಹೊಡೆದು ಬರ್ತಾನ, ಹೋಗ್ಬಿಡಿ.
ಹೋಗೋಣ, ನಾನು ಹಂಗೆ ಹೇಳಿಲ್ ಬಿಡು, ಆದ್ರೂ ನಾನು ಬಿಟ್ಟು ಕುಡಿಯಕ್ಕೆ ಹೆಂಗಾರ ಮನ್ಸು ಬರ್ತೇಳಿ ನಿಂಗೆ.
ಆದ್ರೂ ನೀ ಭಾಳ ಡೇಂಜರ್ ಐತಿ.
ಇಲ್ಲ ಅಣ್ಣ, ಹಂಗೇನಿಲ್ಲ.
ಓ ಅಣ್ಣ, ಬಾಟ್ಲಿ ಸಿಕ್ತಿಲ್ಲ ಅಣ್ಣ, ಪೆಟ್ರೋಲ್ನ ಕದ್ದಿ.
ಓಯ್, ಕದ್ದಿ ಅಲ್ಲ, ಕದ್ವಿ.
ಆಯ್ತು ಬಿಡು, ಇವಾಗ ಇದನ್ನ ಮಾರದ ಹೆಂಗ?
ಇಂಥವು ಎಷ್ಟು ಮಾಡಿಲ್ಲ ನಾನು. ಈಗ ನಾವು ತೆಗೆದಿರೋ ಪೆಟ್ರೋಲ್ ಹಂಗ ಮಾರಿ ರೊಕ್ಕ ಮಾಡ್ಕೊಳ್ಳೋದು.
ಹೆಂಗ?
ಬಾ ಹೇಳ್ತೀನಿ. ಇವಾಗ ಅವ ಗಾಡಿ ಚಾಲೂ ಮಾಡಕ್ಕೆ ಬರ್ತಾನೆ. ಈಗ ಚಾಲೂ ಮಾಡ್ಕೊಂಡು ಹೋಗ್ಕನ್ಲ, ಸ್ವಲ್ಪ ಮುಂದಕ್ಕೆ ಹೋಗತ್ಲೇನ ಗಾಡಿ ಬಂದಾಗುತ್ತೆ. ಫುಲ್ ಎಳೆದ್ಬಿಟ್ಟಿನಿ ಪೆಟ್ರೋಲ್.
ಶಬಾಷ್. ಅಲ್ಲೋಣ, ಅವ್ನು ಸ್ವಲ್ಪ ರೂಸ್ಬೇಕಿಲ್ಲ.
ಅಂದ್ರೆ ನೀ ಕುಡಿಯಕ್ಕೆ ಬರಂಗಿಲ್ಲ, ಹೋಗ್ಬಿಡ್ತಾನ ನಿಮ್ಮ ಮನೆ.
ಇರ್ಲಿ ಬಾಣ, ನಾನು ಹಂಗ ಜೋಕ್ ಮಾಡಿದೆ.
ನೀ ಹಿಂಗ ಮಾಡ್ಕೊಂತೀರ ಐತ್ ನಿನಗೆ.
ಅಲ್ಲೋಣ, ನಾ ಪೆಟ್ರೋಲ್ ಯಾಕೆ ಕದಿಬೇಕಾಗಿತ್ತು? ಬೈಕಿನ ಕದ್ಬಿಟ್ರೆ ಆಗಿಬಿಡೋದಲ್ಲ.
ನಿನ್ನ ಮಾತು ಕೇಳ್ಕೊಂತ ಕುಂತ್ರ ಕೂಳ್ಗೆಡೆ ಆಗ್ಬೇಕಾಗತ್ತೆ ಬಿಡು ನಾವು. ಹ್ಞೂ ಸುಮೀರ ಬಂದವ ನೋಡು, ಎಣ್ಣಿಗೆ ರೊಕ್ಕ ಅದು.
ಆದ್ರೂ ಅಣ್ಣ, ನೀ ಡಬಲ್ ಇಟಿ ಮಾರ್ಬಾರ್ದಿತ್ತು.
ಅಲ್ಲೋ, ಇಷ್ಟೊತ್ನ್ಯಾಗ ಪೆಟ್ರೋಲ್ ಸಿಗಂದ್ರೆ ಎಲ್ಲಿ ಸಿಗುತ್ತಾ? ಅಕ್ಕಪಕ್ಕ ಯಾವ ಬಂಕ್ ಇಲ್ಲ. ಹಾಂ, ಎಲ್ಲಿ ಹೋಗಿದ್ದವ ಪಾಪ ನೋಡು. ಡಬಲ್ ರೇಟ್ ಹೇಳಿದ್ಕೊಳ್ಳಿ ಹೆಂಗೆ ಸುಮ್ಮ ಕೊಟ್ಟು ತೊಗೊಂಡು ಹೋದವ.
ನೀ ಬಾ ಅಲ್ಕಟ್ಟಿದಿ ನೋಡು.
ಏನ?
ಏ ಏನಿಲ್ಲ ಏನಿಲ್ಲ, ನೀ ಭಾಳ ಪರ್ಫೆಕ್ಟ್ ಇದೆಯಾ ಅಂತಂದೆ.
ನೀ ಅಕ್ಕ ಭಾಳ ಡೇಂಜರ್ ಅದಿ ಅನ್ಸಕತ್ತದ ನನಗೆ. ತಗೋ ಈ ರೊಕ್ಕ, ಒಳ್ಳೆ ಕಿಕ್ ಕೂಡ ಎಣ್ಣೆ ತೊಗೊಂಬ.
ಸರಿ, ಕಂಟ್ರೀಸ್ ಹತ್ರ ಹೋಗಿ.
ಅದು ರೊಕ್ಕ ಕಮ್ಮಿ ಇದ್ದಾಗಪ್ಪ.
ಅಂದ್ರ ಅದು ಆದ್ರ ಈ ರೊಕ್ಕದಾಗ ಜಾಸ್ತಿ ಬರುತ್ತೆ ಅದಕ್ಕೆ.
ರೊಕ್ಕ ಇದ್ದಾಗ ಒಂದು ಸ್ವಲ್ಪ ಚಲೋದು ಕುಡಿಯಾಮ ಹೋಗು ಮರೆ, ತೊಂಬ ಹೋಗು.
ಸರಿ ಆಯ್ತು ಬಿಡು, ಚಲೋ ತರತೀನಿ, ಚಲೋ ತಗೊಂಬರ್ತೀನಿ ಹೋಗಿ. ಐದು ಹೋಗಿ ತೊಗೊಂಬರ್ರಿ, ಸ್ವಲ್ಪ ನೋಡೋಣ. ಏ ಸಾರಿ ಅಣ್ಣ, ಹೋಗಿ ಅಂತ ಮಾಡಿಬಿಟ್ಟಿದ್ ನಾನು.
ಈಗ ಕಳಿಸ್ತೀಯನೋ ಮರೆ?
ಮಸ್ತ್ ಬ್ರ್ಯಾಂಡ್ ತಂದಿನಣ್ಣ.
ನಿಂಗೆ ಎಣ್ಣೆ ತೊಗೊಂಬ ಅಂತ ಕಳ್ಸಿರ್ ಜೀರಾ ಸೋಡಾ ತಗೊಂಬಂದಿ ಅಲ್ಲ.
ಅಲ್ಲಿ ಟಿವಿ ಇದ್ನಣ್ಣ, ಅವ ನೋಡಿದ್ರೆ ಬಿಡ್ತಿಲ್ಲ ಅನ್ನಕ ಇದ್ರ ಹಾಕ್ಕೊಂಬಂದಣ್ಣ.
ವಾ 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 ವಾ, ಎಷ್ಟು ಶಾಣೆ ಆಗ್ಬಿಟ್ಟಿಯು ಇರ್ಬೇಕು.
ತಗೋಣ, ನಿನ್ನ ಫೇವ್ರೇಟ್ ಬ್ರ್ಯಾಂಡ್ ಬಿಬಿ ತಂದೀನಿ.
ಅಲ್ಲೋ, BP ತಂದಿಯಲ್ಲ, ಮತ್ತು ನಿಂಗೆ?
ನಂಗೇನು ಬೇಡಣ್ಣ, ಒಂದು ಐಬಿ ತಂದೀನಿ.
ಮತ್ತು ನಂಗೆ ಯಾಕೆ BP ತಂದಿ?
ನೀನು ಹೇಳಿದ್ದಿಲ್ಲಣ್ಣ ಚಲೋ ತಮ್ಮ ಅಂತೇಳಿ. ನಿನ್ನ ಪ್ರಕಾಶ್ ಚಲೋ ನಿರೋದಲ್ಲ, ಯಾವಾಗಲೂ ಹೇಳ್ತಿದ್ಯಲ್ಲ ಬ್ರ್ಯಾಂಡ್ ಬ್ರ್ಯಾಂಡ್ ಅಂತೇಳಿ, ಅದನ್ನ ತಂದು ನೋಡು.
ಹೋಗ್ಲಿ ಬಿಡು, ಮೊದ್ಲು BP ಕುಡ್ದು ಆಮೇಲೆ ಐಬಿ ಕುಡಿದ್ರಾತು.
ಹೌದು, ಅದು ಮಿಕ್ಸ್ ಆಗುತ್ತಲ್ಲ ಅಣ್ಣ ಅದು?
ಬಚ್ಚಲಕ್ಕೆ ಹೊಲಸು ನೀರು ಹಾಕಿದ್ರೆ ಹೋಗುತ್ತಾ, ಫಿಲ್ಟರ್ ನೀರು ಹಾಕಿದ್ರೆ ಹೋಗುತ್ತಾ. ಹಂಗೆ ಇದು ಯಾವಾಗ ಯಾವ ಬ್ರ್ಯಾಂಡ್ ಮಿಕ್ಸ್ ಆಯ್ತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಣ್ಣೆ ಇಂಪಾರ್ಟೆಂಟ್. ಗೊತ್ತಾ?
ಆಯಿತು, ಇನ್ಮೇಲೆ ನಾನು ಅದನ್ನ ಕಲ್ಕೊಂತೀನಿ.
ಒಳ್ಳೇದು, ಇವಾಗ ಶಾಣೆ ಆದಿ ನೋಡಿ ನೀನು. ಅಲ್ಲೋ, ಎಣ್ಣೆ ತಂದು ಮತ್ತು ಸ್ನ್ಯಾಕ್ಸ್ ನೀರು?
ಅಯ್ಯೋ, ನೆನಪೇ ಇಲ್ಲ ಅಣ್ಣ, ಏನು ಮಾಡೋದು ಇವಾಗ?
ನೋಡಲ್ಲ, ಯಾವ್ದ ಮಾಪ್ಸ್ಗಳ ಮಗ ಮಾಟ ಮಂತ್ರ ಮಾಡಿ ಏನೇನು ಇಟ್ಟಾನ, ತೊಗೊಂಬೋಗು. ಅದ ಇವತ್ತಿನ ಸ್ನ್ಯಾಕ್ಸ್ ನಮಗೆ.
ಏಯ್ ನೋಲೆ ಪ್ಯಾಪ.
ಎಷ್ಟು ಹೆದರ್ತೀವೋ ಮರ್ಯ, ಅದೇನಾಗಲ್ಲ, ಹೋಗಿ ತೊಗೊಂಬೋಗು. ಕುಡಿದ್ರೆ ಅವನು ಲಿವರ್ ಹೊಕ್ಕವು, ಕಿಡ್ನಿನ ಹೊಕ್ಕವು ಅಂತ ಆ ಆಟಕ್ಕೆ ಹೆದರಾಕತ್ತಿಯಲ್ಲ ನೀನು.
ಏ ವಲ್ಯ, ನಂಗೇನ್ರ ಆದ್ರ. ಏ ಬ್ಯಾಡ ಹೋಮರ್, ನಾ ಹೋಗಲ್ಲ ಪ್ಯಾಪ.
ಸರಿ ಬಿಡು, ನಾನೇ ತೊಗೊಂಬರ್ತೀನಿ.
ಅಲ್ಲಿ ಹೋಣ, ಈ ಥರ ಮಾಡ್ತಾರೆ ಅವ್ರಿಗೆ ಏನು ಸಿಗುತ್ತೆ?
ಅವರಿಗೆ ಏನೂ ಸಿಗಲ್ಲ, ಇಂಥವೆಲ್ಲ ಮಾಡ್ತಾರಲ್ಲ ಗಂಡಸಲ್ಲವರು, ಗಂಡಸವ್ರು. ನೋಡಿಲ್ಲಿ ಯಾವ ಹುಚ್ಚೊಳ ಮಗ ಇಟ್ಟನೇನ, ಒಂದೇ ನಿಂಬೆ ಹಣ್ಣು, ಒಂದೇ ಮೆಣಸಿನಕಾಯಿ, ಒಂದೇ ತತ್ತಿ ಇಟ್ಟಾನ. ಎರಡೆರಡು ಇಟ್ಟಿದ್ರೆ ಏನ್ರ ಬ್ಯಾಡ ಅಂತಿದ್ರು. ಹುಚ್ಚೊಳ ಮಗ ಇದ್ದಾಗ ಸ್ನ್ಯಾಕ್ಸ್ ಅರ್ಧ ಆತಲ್ಲ ಈಗ.
ಏ ನಂಗಂತ ಈ ಸ್ನ್ಯಾಕ್ಸ್ ಬೇಡ ಪ್ಯಾಪ, ನಾ ಏನ್ರ ಹೋಗಿ ಬೇರೆ ತರ್ತೀನಿ.
ಎಷ್ಟು ಪುಕ್ಲದಿಯೋ ನೀನು, ಚಡ್ಡಾಗಿ ಹೆತ್ಕೊಂಡು ಮತ್ತೆ.
ಇಲ್ಲ ತಗೋ, ಅದು ಅವಾಗಲೇ ಆಗೈತೆ ಆಗಲೇ, ನಾ ತರ್ತೀನಿ.
ಹಂಗ ಬರೋವಾಗ ಉಳ್ಳಾಗಡ್ಡ್ಯಾಗ ಸ್ವಲ್ಪ ಎಗ್ ರೈಸ್ ಹಾಕ್ಸ್ಕೊಂಬ, ಮೆಣ್ಸಿನ್ಕಾಯಿನ ತೊಂಬ ಹಂಗ.
ಮನುಷ್ಯ ಲೆಕ್ಕಕ್ಕೆ ತಿನ್ಬೇಕು, ಉಳ್ಳಾಗಡ್ಡಿ ಅದು ಆಲೂಗಡ್ಡೆ ಅಲ್ಲ ಅದು.
ನೋಡಪ್ಪ, ನೀನ ಸಣ್ಣ ಹುಡುಗದಿ, ಇವೆಲ್ಲ ನಿನಗೆ ಅರ್ಥ ಆಗಲ್ಲ. ನೀನ ಗುಂಡ ಹೊಡ ಹುಡುಗದಿದಿ, ಹೋಗಿ ಸುಮ್ ತೊಂಬಪ್ಪ.
ನಾನು ಗುಂಡಾಡೋದು ಬಿಟ್ಟಿನಿ, ಇವಾಗ ಬಾಲ್ ಬಾಲ್ ಆಡತ್ತೀನಿ ಬಾಲ್.
ಸಾರಿಪ್ಪ, ನೀ ಭಾಳ ದೊಡ್ಡವಾಗಿದ್ದಿ, ಗೊತ್ತಿದ್ದಿಲ್ಲ ನನಗೆ. ನಾಳೆ ಎಬ್ಸೋ ಕಾರ್ಯಕ್ರಮ ಮಾಡಿದ್ರಾತ, ಈಗ ತೊಂಬು.
ಹ್ಞೂ ಓಕೆನಿ. ಅಲ್ಲಿ ಹೋಣ, ಅಲ್ಲಿ ಒಂಥರ ಸೌಂಡ್ ಬರ್ತೈತೆ ತೊಗೊಂಬರ ಇಲ್ಲಿ.
ಏನು ಒಂಥರ ಸೌಂಡ್ ಅಂದ್ರ?
ಅದು ಗೆಜ್ಜೆ ಸೌಂಡ್ ಬರ್ತೈತ್ತು, ನನಗೆ ಹೆದರಿಕೆ ಆಗಿದೆ ಅಂತ ಓಡಿಡ್ ಬಂದ್ಬಿಟ್ಟೆ.
ಎಲ್ಲಿ ಬಾ ತೋರ್ಸ್ ಬಾ.
ಏನು ಅಲ್ಲಪ್ಪ, ನನಗೆ ಹೆದರಿಕೆ ಆಯ್ತು ಮರೆ, ಒಲ್ಲೆ ಒಲ್ಲೆ ಒಲ್ಲೆಪ್ಪ.
ಅಲ್ಲೋ, ಎಲ್ಲಿ ಇಟ್ಕೊಂಡಿದ್ದೆ ಅವನ್ನ? ಎಲ್ಲೆಲ್ಲಿಂದ ತೆಗಿಯಾಕತ್ತಿಯಲ್ಲ?
ಅದು ಇಲ್ಲಿ ಹೊಟ್ಟೆ ಇಟ್ಕೊಂಡನ ಜರ್ಕನ್ ಜರ್ಕನ್ ಕ್ಯಾಬ್ ಬಂದ್ಬಿಡತ್ತೆ ಹಂಗ.
ಹೆಂಗೆ ತಿನ್ಬೇಕು ಈಗ ಅದನ್ನು?
ಏನಾಗಲ್ಲ ಅಳ, ಮಸ್ತ್ ಇರುತ್ತೆ ತಿನ್ನು.
ಒಂದ್ಸಲ ನೋಡ್ಕೊಂಬರ್ತೀನಿ ತಡಿ, ತಡ್ಕೊಳಕ್ಕಾಗವಲ್ತು. ಏ ನೀ ಇಲ್ಲೇ ಕುಡ್ಕೊಂತ ಸಾಯಿ, ನಾ ಹೋಗಿ ನೋಡ್ಕೊಂಬರ್ತೀನಿ ಏನದಂತಂದು.
ಏ ಅಣ್ಣ ಹುಷಾರು ಅಣ್ಣ, ಅದ್ದೇವ್ ಇರ್ಬೇಕದ.
ನಾನು ಅದಕ್ಕೆ ಹೊಂಟೀನಿ. ಹೆಣದ ಯಾವ ಆಗಿತ್ತಂದ್ರೆ ಕುಂಟೆ ಬಿಲ್ಲೆ ಆಡೋದು ಹೆಂಗಂತ ಹೇಳ್ಕೊಟ್ಟು ಬರ್ತೀನಿ. ಈಗ ಹೋಗಿ ಇಲ್ಲೇ ಇರ್ ನೀನು.
ಹುಷಾರ್ ಮತ್ತ, ಜೀವನ ಪೂರ್ತಿ ಕುಂಟ್ಕೊಂಡ್ ಅರಿಡಂಗ ಆತ ನೋಡು ಮತ್ತ.
ಏನಿದು ಆಗಲ್ಲಿ ಅಲ್ಲಿತ್ತಿ ಬೈಕ್? ಇದ ಬೈಕ್ನಿಂದ ಪೆಟ್ರೋಲ್ ಮಾರಿ ಎಣ್ಣೆ ಹೊಡ್ಯಕ್ಕೆ ಹೋಗಿದ್ವಿ, ಇಲ್ಲಿ ಐತಲ್ಲ ಇದು. ಇವ ಯಾಕೆ ಹಿಂಗೆ ಅವಸರದಾಗ ಹೊಂಟನು ಮರೆ? ಆ ಜಾಗದಾಗ ಏನು ಮಾಡಾಕತ್ತಿದ್ದಿವ ನೋಡಂತಡಿ. ಹಿಂಗ್ಯಾಕೆ ಕೊಡೋ ನೀವ? ಏನರ ಮಾಡಿಗಿಡ್ಡೆ ನೀನು ಮತ್ತೆ?